ನಮಸ್ಕಾರ ಗೆಳೆಯರೇ, big boss ನೀಡಿರುವ ಈ ವಾರದ ಟಾಸ್ಕ್ ಟಿಕೆಟ್ಟು ಫೈನಲ್ನಲ್ಲಿ ಪ್ರತಾಪ್ ಮತ್ತು ಸಂಗೀತ ಅವರು ಒಳ್ಳೆಯ ಅಂಕಗಳನ್ನು ಪಡೆದುಕೊಂಡಿರುತ್ತಾರೆ. ಪ್ರತಾಪ್ ಅವರು ಸಂಗೀತ ಅವರಿಗಿಂತ ಇಪ್ಪತ್ತು ಅಂಕಗಳ ಹೆಚ್ಚು ಗಳಿಸಿರುವ ಕಾರಣದಿಂದ ಸಂಗೀತ ಅವರನ್ನು ಕೊನೆಯ ಟಾಸ್ಕ್ನಲ್ಲಿ ಆಡಲು ಅವಕಾಶ ಕೊಡುವುದಿಲ್ಲ. ಸಂಗೀತ ಅವರದ್ದು ಇನ್ನೂರ ಅರವತ್ತು ಅಂಕಗಳಾಗಿದ್ದರೆ ಪ್ರತಾಪ್ ಅವರದ್ದು ಇನ್ನೂರ ಎಂಬತ್ತು ಅಂಕಗಳಿರುತ್ತದೆ. ಆದರೆ ಪ್ರತಾಪ್ ಅವರು ಸಂಗೀತ ಅವರಿಗೆ ಆಡಲು ಬಿಡುವುದಿಲ್ಲ, ಟಾಸ್ಕ್ ಇಂದ ಹೊರಾಗುತ್ತಾರೆ. ಇದರಿಂದ ಸಂಗೀತ ಅವರಿಗೆ ತುಂಬಾ ಬೇಜಾರಾಗುತ್ತದೆ. ಯಾವಾಗಲೂ ಸಂಗೀತ ಅವರ ಜೊತೆ ಇರುತ್ತಿದ್ದ ಪ್ರತಾಪ್ ಅವರು ಕೊನೆಯಲ್ಲಿ ಈ ರೀತಿ ಮಾಡಿಬಿಟ್ಟರು ಎಂದು ಅಳುತ್ತಾರೆ. ಸಂಗೀತ ಅವರು ಪ್ರತಾಪ್ ಅವರಿಗೆ ತುಂಬಾ ಸಹಾಯ ಮಾಡಿರುತ್ತಾರೆ, ಆದರೂ ಪ್ರತಾಪ್ ಅವರು ಅದನ್ನು ಮರೆತು ಅವರನ್ನು ಹೊರಗೆ ಇಡುತ್ತಾರೆ. ಈ ಕಾರಣದಿಂದ ಸಂಗೀತ ಅವರಿಗೆ ತುಂಬಾ ಬೇಜಾರಾಗಿ ಪ್ರತಾಪ್ ಅವರೊಡನೆ ಮಾತನಾಡುವುದನ್ನು ಬಿಟ್ಟಿರುತ್ತಾರೆ. ಪ್ರತಾಪ ಅವರು ಅದೊಂದು ಚಾನ್ಸ್ ನೀಡಿದ್ದರೆ ಸಂಗೀತ ಅವರು ಟಿಕೆಟ್ ಫೈನಲ್ ಅನ್ನು ಗೆದ್ದಿರುತ್ತಿದ್ದರು. ಅದರಂತೆ ಪ್ರತಾಪ್ ಅವರು ಸಹ ಆ ಚಾನ್ಸ್ ನೀಡಿದ್ದರೆ ಸೋತು ಟಿಕೆಟ್ ಅನ್ನು ಕಳೆದುಕೊಳ್ಳುತ್ತಿದ್ದರು. ಸಂಗೀತ ಅವರು ಪ್ರತಾಪ್ ಅವರಿಗೆ ಮೊದಲಿಂದಲೂ ತುಂಬಾ ಸಹಾಯ ಮಾಡಿಕೊಂಡು ಬಂದಿದ್ದರು. ಆದರೆ ಕೊನೆಯಲ್ಲಿ ಪ್ರತಾಪ್ ಅವರು ಈ ರೀತಿ ಹೇಳಿಬಿಟ್ಟರು ಎಂದು ತುಂಬಾ ಬೇಸರಗೊಂಡರು. ಗೆಳೆಯರೇ, ನಿಮ್ಮ ಪ್ರಕಾರ ಪ್ರತಾಪ್ ಮಾಡಿದ್ದು ಸರಿಯೇ ಎಂದು ಕಮೆಂಟ್ ಮಾಡಿ. ನಿಮ್ಮ ಪ್ರಕಾರ ಈ ವಾರದ ಟಾಸ್ಕ್ ಆದ ಟಿಕೆಟ್ ಟು ಫೈನಲ್ ಟಿಕೆಟ್ ಯಾರು ಪಡೆಯುತ್ತಾರೆ ಕಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋವನ್ನು ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.